ಹುಬ್ಬಳ್ಳಿಯ ರಾಜನಗರದಲ್ಲಿರುವ ಪಿಎಂ ಶ್ರೀ ಕೇಂದ್ರೀಯ ವಿದ್ಯಾಲಯದ ವಿದ್ಯಾರ್ಥಿಗಳು ಪ್ರಧಾನಿ narendra modi ಅವರ ಪರೀಕ್ಷಾ ಪೇ ಚರ್ಚಾ ಸಂವಾದ ವೀಕ್ಷಿಸಿದರು.
कुछ आपको मिल जाता था। नहीं, मुझे याद है मेरे टीचर इतना कर लिया, ये मेरा नहीं कर रहा है। परिवारजनों से आग्रह है, जो चार अच्छे मेरा काम नहीं है, ये उसको डिप्रेस करते हैं।
And with this initiative,
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸಂಭ್ರಮ, ಪ್ರಧಾನಿ ಅವರು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಿಂದ ಪರೀಕ್ಷಾ ಒತ್ತಡ ಹೋಗಿ ಉತ್ಸಾಹ ಬಂದಿದೆ ಎಂದರು.
exam fears and motivate them to take exams and in a much better way and face their problems in selecting their goals and careers.
ಅದಕ್ಕೆ ಸಿಗುವ
ಮತ್ತೋರ್ವ ವಿದ್ಯಾರ್ಥಿ ತೇಜಸ್ವಿ ಹೆಗಡೆ, ಪ್ರಧಾನಿ ಅವರು ಸುಲಭ ರೀತಿಯಲ್ಲಿ ಪರೀಕ್ಷೆ ಎದುರಿಸಲು ಹಲವು ಸಲಹೆಗಳನ್ನು ನೀಡಿದರು ಎಂದು ಹೇಳಿದರು.
ಮೋದಿಜಿ ಏನಂದ್ರೆ, ಇದು ಬರೇ ನಂದಷ್ಟೇ ಸಮಸ್ಯೆ ಅಲ್ಲ, ಇನ್ನೂ ನೂರಾರು ಜನ, ಸಾವಿರಾರು ಜನರದ ಸಮಸ್ಯೆ ಇದೆ ಅಂತ ಗೊತ್ತಾಯ್ತು. ಅದಕ್ಕೆ ಅವರಿಂದ ಆಮೇಲೆ ಅವ್ರದ್ದು ಏನಾದ್ರು ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ ಅಂತ ಗೊತ್ತಾಯ್ತು.
ಈ ಕಾರ್ಯಕ್ರಮ
ಇನ್ನೋರ್ವ ವಿದ್ಯಾರ್ಥಿನಿ ವಿನುತಾ, ಚರ್ಚೆಯಲ್ಲಿ ಪಾಲ್ಗೊಂಡ ಮೇಲೆ ಭಯ ಮತ್ತು ಒತ್ತಡಗಳಿಲ್ಲದೆ ಪರೀಕ್ಷೆ ಎದುರಿಸುವ ವಿಧಾನ ತಿಳಿಯಿತು ಎಂದು ತಿಳಿಸಿದರು.
ಭಯವಾಗುತ್ತೆ ಅಂತ. ಆದರೆ ಈ ಕಾರ್ಯಕ್ರಮವನ್ನು ನೋಡಿದ ಮೇಲೆ ಗೊತ್ತಾಯಿತು, ನನ್ನ ಹಾಗೆ ಬೇರೆ ಮಕ್ಕಳಿಗೂ ಭಯವಾಗುತ್ತೆ ಅಂತ. ಈ ಕಾರ್ಯಕ್ರಮದಿಂದ ನನಗೆ ಆತ್ಮವಿಶ್ವಾಸ ಬೆಳೆಯಿತು.